Much. ಎಲ್ಲರೂ ಹೇಳ್ತಾ ಹೇಳ್ತಾರೆ ಸರ್ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ ದೇವ್ರಂತ ಮನುಷ್ಯ ಅಂತಲೇ ಹೇಳ್ಬೋದು. Because ನನ್ನ ಜೊತೆ ಇನ್ನೂವರೆಗೂ ಎವ್ರಿ ಟೈಮ್ ಮಾತಾಡ ಮಾತಾಡುವಾಗ ನಾಲ್ಕು ಲೈನ್ಗಿಂತ ಹೆಚ್ಚಿಗೆ ಮಾತಾಡಲ್ಲ ಅವರು. ಬರೀ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ. So he's very respectful to everyone. So sir, ನೀವು ಬೆಳಿಬೇಕು ಸರ್ ಇಂಡಸ್ಟ್ರಿಯಲ್ಲಿ, ನಿಮ್ಮ ಬ್ಯಾನರೆಲ್ಲ ಇನ್ನೂ ಸ್ವಲ್ಪ ಸಿನಿಮಾ ಮಾಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಅನೀಶ್ ಸರ್, ನನಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಮುಂಚೆನೂ ಕೂಡ ನಾನು ಅವರಿಗೆ ಫೋಟೋಸ್ ಎಲ್ಲ ಕಳಿಸ್ತಾ ಇದ್ದೆ, ಮೇಲೆಲ್ಲ ಮಾಡ್ತಾ ಇದ್ದೆ ನನ್ನ ಪಿಕ್ಚರ್ಸ್ನ. ಆವಾಗ ಅವಕಾಶ ಸಿಗಲಿಲ್ಲ, ಬಟ್ ಇವಾಗ ನನಗೆ ಎರಡೆರಡು ಲ್ಯಾಂಗ್ವೇಜಲ್ಲಿ ಅವಕಾಶ ಕೊಟ್ಟಿದ್ದಾರೆ. So thank you so much. And he's very creative, he's very ಅವ್ರಿಗೆ ಮೂವಿ ಮೇಲೆ ತುಂಬ ಡೆಡಿಕೇಶನ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೇರೆ ಸಿನಿಮಾದಲ್ಲೆಲ್ಲ ಡೈರೆಕ್ಟರ್ಸು ಬರೀ ಡೈರೆಕ್ಷನ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಎಷ್ಟು ಫ್ರಸ್ಟ್ರೇಷನ್ ಇರುತ್ತೆ, ಎಷ್ಟು ಕೋಪ ಇರುತ್ತೆ. ಬಟ್ ಅನೀಶ್ ಸರ್, ನಿಜ ಹೇಳಬೇಕು ಅಂದರೆ ನಾನು ಒಂದು ಐದು ಹತ್ತು ನಿಮಿಷ ಲೇಟೆಲ್ಲ ಆದರೆ ಬೇರೆ ಸಿನಿಮಾದಲ್ಲಿ ಫುಲ್ ಡೈರೆಕ್ಟರ್ ಮುಖದಲ್ಲಿ ಕೋಪ ಕಾಣುತ್ತೆ. ಬಟ್ ಹೀ ಸೋ ಆರಾಮಾಗಿ ಕೂಲಾಗಿ ಎಲ್ಲರದ್ದು ಪ್ರೆಷರ್ ಇಟ್ಕೋಬೇಕು, ಆಮೇಲೆ ಎರಡೆರಡು ಲ್ಯಾಂಗ್ವೇಜಲ್ಲಿ ಶೂಟ್ ಮಾಡಬೇಕು, ತೆಲುಗು ಮತ್ತು Kannada. But he's very calm, very very sweet person. ನನಗೆ ಇನ್ನೂವರೆಗೂ ಅವ್ರ ಹತ್ರ ನಾನು ಡೈರೆಕ್ಟರ್ ಹತ್ರ ಬೈಸ್ಕೊಂಡಿಲ್ಲ ಸೊ ಈ ಸಿನಿಮಾದಲ್ಲಿ. So thank you so much. ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ, ತೆಲುಗುದಲ್ಲಿ ಹೇಳ್ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದಾರೆ, ಆ್ಯಕ್ಟಿಂಗ್ ಮಾಡಿ ಮಾಡಿ ತೋರಿಸ್ತಾ ಇದ್ರು. Thank you so much for that. It's my honour to be working with you. Senior actors ಜೊತೆ ವರ್ಕ್ ಮಾಡಬೇಕು ಅಂತ ನನ್ ಮಾಡುವಾಗ ನನಗೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು. ಫಸ್ಟ್ ಡೇ ಸೆಟ್ಟಿಗೆ ಹೋದಾಗ ಇವಾಗ ಸ್ವಲ್ಪ ಹೆದರಿಕೆ ಎಲ್ಲ ಇತ್ತು. But sir is very humble, very down to earth, very sweet. ಅವರು ಕೂಡ ಅವ್ರು ತೆಲುಗು ಬರ್ತಾ ಇತ್ತು, ಸೊ ಆ ಥರ ಮಾಡು, ಈ ಥರ ಮಾಡು ಅಂತ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ತುಂಬ ತಿನ್ನೋಕ್ಕೆಲ್ಲ ತುಂಬ ಕಳಿಸ್ತಾ ಇದ್ರು, sweets, non veg food. Shooting start ಆದಾಗ ಏನು ವೇಟ್ ಇತ್ತು, ಬರ್ತಾ ಬರ್ತಾ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿ ಜಾಸ್ತಿ ಆಗ್ತಾನೇ ಇತ್ತು. So thank you so much sir. And Natya sir is an amazing actor. Natya sir act ಮಾಡುವಾಗ ಅವ್ರ ಜೊತೆ ನಿಂತ್ಕೊಂಡಾಗ ಅವ್ರು ಎಷ್ಟು ಚೆನ್ನಾಗಿ ಕಾಮಿಡಿ ಟೈಮಿಂಗು, ಅವ್ರ ಹ್ಯೂಮರ್ ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೆ ನಾನು ನಗೋದು ಅಷ್ಟು. He's a very good actor. So ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್, ತುಂಬ thank you. ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಪ್ರಮೋದಿನಿ ಮ್ಯಾಮ್ ಇದ್ದಾರೆ, ತುಳಸಿ ಮ್ಯಾಮ್ ಇದ್ದಾರೆ, ರವಿ ಸರ್ ನಾನು ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡಿಲ್ಲ, but very happy. So thank you so much. And Telugu ಮಾಡಿಲ್ಲ, ಕನ್ನಡದಲ್ಲೂ ಮಾಡಿಲ್ಲ. And most importantly, associate directors, assistant directors, Sandeep sir ಆಗಲಿ, ಪ್ರಜ್ವಲ್ ಸರ್ ಆಗಲಿ, ಶ್ರೇಯಸ್ ಸರ್ ಆಗಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಪ್ರಜ್ವಲ್ ಸರ್ಗೆ ತೆಲುಗು ಮತ್ತು ಕನ್ನಡ ಎರಡೂ ಬರ್ತಾ ಇತ್ತು. ಸೊ ತೆಲುಗು ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ರು. So thank you so much. And all the technicians, cameraman Harsha sir, D O P sir ತುಂಬ ಚೆನ್ನಾಗಿ ನನಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. So thank you so much. And Anand sir ತುಂಬ ಬ್ಯೂಟಿಫುಲ್ ಆಗಿ ಮ್ಯೂಸಿಕ್ ಕೊಟ್ಟಿದ್ದೀರಾ. So thank you so much. Everyone, light light man ಆಗಿರ್ಬೋದು, every technicians, thank you so much. And ನೀವು ಏನು ಹೇಳಬೇಕು ಅಂದರೆ, ಒಂದು ಸಿನಿಮಾದಲ್ಲಿ ಕಾಸ್ಟ್ಯೂಮ್ಸ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಬ್ಯೂಟಿಫುಲ್ ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡಿದ್ದಾರೆ. ಮನೆ ಡಿಸೈನರು, ಬಟ್ ಕಾಸ್ಟ್ಯೂಮ್ಸ್ ಎಲ್ಲ ಕೊಟ್ಟು ಪ್ರೊವೈಡ್ ಮಾಡಿದ್ದು ಕಾಂಚನ್ ಎನ್ ಎಕ್ಸ್ ಅಂತ ಧಾರವಾಡಿಂದ. ಸೊ ತುಂಬ ಬ್ಯೂಟಿಫುಲ್ ಕಾಸ್ಟ್ಯೂಮ್ಸ್ ಕೊಟ್ಟಿದ್ದೀರಾ. Thank you so much. And each and every one, thank you so much. And ನಾವು ಎಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ರು ಅದನ್ನು ಪ್ರಮೋಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ನಮ್ಮ movie P R Praveen sir ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದೀರಾ. ಇನ್ನೂ ಸ್ವಲ್ಪ ಜನಕ್ಕೆ ಇನ್ನೂ ರಿಲೀಸ್ ಆಗೋವರೆಗೂ ಇನ್ನೂ ಜೋರಾಗಿ ಪ್ರಮೋಷನ್ ಮಾಡಿ ರೀಚ್ ಮಾಡಿ ಅಂತ ಕೇಳ್ಕೊತೀನಿ. Thank you so much sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ್ ಕನಕಾಲ. ಆ, ನಾ ಕನ್ನಡದಲ್ಲಿ ನಟ ನಟಿಸಿದ್ದು ಪ್ರಥಮ ಚಿತ್ರ. So please come to theatres and bless our team and bless me also. That is <laughs> for today my Kannada. Next time I definitely speak better in Kannada. So you can ask.
Super, super.
So why I was waiting for for uh, me to call you know No, whatever I wanted to tell about the movie, she she started telling each and everything.
Because producer told everything.
Uh, producer sir, he took certain things away. So uh, Natya sir, he took away. Uh, and Ravi sir, where is Ravi sir? Sir, మీరు అక్కడ కూర్చుంటారా సార్? మీరు ఇటు రావాలి. Come come please, come please please బన్నీ please please. I I I had a privilege meeting a nice person like Ravi Bhat garu. So thanks sir. ఎందుకంటే while acting, see, when you feel, I mean, uh, when you uh, act with good actors, you have the privilege. So thanks, I had a nice privilege with you. So again, మళ్ళీ సారీ, తెలుగు వచ్చేస్తుంది. After so many uh, months, I've seen you again. So I, I felt very happy. So thanks. Yeah, you wanted to ask me.
Cinema
Uh, Hyderabad, that is, she, it is very good.
good.
Very good.
Junior N T R sir ಹೇಗಿದ್ದಾರೆ sir?
Junior N T R is also ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ.
ಹ್ಮ್. ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದ್ದಾರೆ, ಓಕೆ.
ಚೆನ್ನಾಗಿದ್ದಾರೆ, ಕರೆಕ್ಟ್ ಕರೆಕ್ಟ್. ಇನ್ನೊಬ್ರ ಬಗ್ಗೆ ಕೇಳಬೇಕು, because ನಾನು ಆಂಕರ್ ಆಗಿರೋದ್ರಿಂದ.
ಹ್ಮ್ ಹಾ
ಸುಮಾ ಮೇಡಮ್ ಹೇಗಿದ್ದಾರೆ ಸರ್?
ಹಾ, ತುಂಬಾ ಚೆನ್ನಾಗಿದ್ದಾರೆ. She is now right in Bangalore. Yeah no no but she has come on her She has, she's good.
ಓ, ನೀವು ಕರ್ಕೊಂಬರ್ಬೇಕು ತಾನೆ? Some other work.
Yeah, she's visiting her cousin. So
Okay, coming back to cinema, ಈ ಪಾತ್ರದ ಬಗ್ಗೆ, ಈ ಸಿನಿಮಾ ಬಗ್ಗೆ, ತಂಡದ ಬಗ್ಗೆ ಹೇಳೋದಾದ್ರೆ, ಆ, ಒಂದ್ ಒಳ್ಳೆ ಸಿನಿಮಾ ಮೂಲಕ ಕನ್ನಡಕ್ಕೆ ಎಂಟ್ರಿ ಕೊಡ್ತಾ ಇದ್ದೀರಾ. ನಮ್ಗೆಲ್ಲ ಬಹಳ ಖುಷಿ. ತುಂಬಾ ವರ್ಷ ಮುಂಚೆನೆ ನೀವು ಬರ್ಬೇಕಾಗಿತ್ತು, late.
I, I am really blessed, and uh, I should thank uh, Bhavaprita Productions and uh, producer Vijay Reddy garu, such a nice man, uh, where I could meet such nice people. And uh, to this Kannada industry, where I've entered, to, to this, uh, my character to happen this, uh, that is Mister Anish. Thank you, Anish. Love you. Uh, because uh, I've acted in uh, probably two hundred twenty-five movies or so. Uh, I've worked with different, different uh, directors, uh, different tastes and different directors and different languages also, Hindi and uh, even Tamil also I've worked. But this man, there, you, you know Mister Rajamouli, right? Jakana. I call him, I call him Jakana.
Everybody knows it.
So, uh, that man, he changed my course. I was in television. I was busy in television. So he changed my direction towards movie. So, and, and he has given me a beautiful um, uh, student number one, and then Sai and Vikramarkudu, variations of characters for me. Like that, in Kannada, I feel Anish as my Rajamouli. No, I'm not, uh, not trying to praise you or lift you. That is my sincere feeling, because to get me into Kannada industry, someone has changed my direction. You know, you, you have to feel uh, that uh, my gratitude is that towards you. So take my sincere gratitudes. Please accept that. And uh, coming to this particular movie, I've met so many nice people, you know, uh, Harsha, Harsha sir, D O P. Every day, he used to work, work, work. He used to come, he used to be in his own sweet little, uh, this thing. Ah, okay, light, okay, here, move, okay. Anish used to come. Harsha, you're ready? Ah, sir, sir, ಆಗಿತ್ತು, ಆಗಿತ್ತು, ಆಗಿತ್ತು. No, no problem. Nandisha. Nandisha is there. That's why <laughs> I took his name. So, and, uh, uh, so, uh, Nandish ji, and uh, sorry, మిగతా వాళ్ళ పేరు తెలీదు. So అలాగే నాగార్జున శర్మ గారు, sir, your song is, you just snapped away my legs. Super, super, fantastic, nice lyrics and the tune. Anand sir, definitely నా సినిమా కూడా, I mean sorry ఏమనుకోకండి మధ్యలో తెలుగు వస్తే, ఆ, నా సినిమా కూడా, to my movie and my son's movie also, you going to be a music director very shortly. So fantastic music. So even this man, like O T P, this is over torture and pressure. This man <laughs> created pressure. That man, Mister Anand, he, he tortured me.
Torture.
Yeah, they made me sing a few lines <laughs> for, for this movie. I said, hey, I don't know even if I can sing, sing in the bathroom. You want me to sing here? What is this? This man says, Anna, నువ్వు పాడేస్తావు అన్నారు. అన్న.
Media ಎಲ್ಲ ಎಲ್ಲ ಪ್ರೆಸ್ ಅವ್ರಿಗೂ ನಮಸ್ಕಾರ. ಎಲ್ಲಿಂದ ಮಾತು ಶುರು ಮಾಡಬೇಕು ಗೊತ್ತಿಲ್ಲ. Let me start from Vijay Reddy, ನನ್ನ ಕ್ಲೋಸ್ ಫ್ರೆಂಡು. ಕ್ರಿಕೆಟರ್ ಆಗ್ಬೇಕಂತ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ, ಮಿಸ್ ಹೊಡೆದ್ವಿ. ಇಬ್ರು H L ground, N L ground ಅಲ್ಲಿ ನಾವು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ವಿ. ನಾನು ವೈಟ್ ಫೀಲ್ಡ್ ಇಂದ ಬರ್ತಿದ್ದೆ, ಇವರು ಭಾರತಲ್ಲಿಂದ ಬರ್ತಿದ್ದೆ. ಅಲ್ಲಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಗಿತ್ತು. ಅಲ್ಲಿಂದ ಈ- ಅದೇ ಹೇಳಿ, ನಾನು ತುಂಬಾ ಪ್ರೆಸ್ ಮೀಟ್ ಅಲ್ಲಿ ಓದು ಬರೋದ್ರಲ್ಲೆಲ್ಲ ತುಂಬಾ ವೀಕ್. ಸಿನಿಮಾ ಇಂಡಸ್ಟ್ರಿಗೆ ಅದು ಬೇಕಾಗಿರ್ಲಿಲ್ಲ ಅಂತೊಂದು ಗೊತ್ತಿತ್ತು, ಒಂದು ಆಕ್ಟಿಂಗ್ ಇದೆಲ್ಲ. ಸೊ ಅವಾಗ ಇಲ್ಲ, ಮಾಡ್ಲಿಂಗ್ ಮಾಡ್ಬಿಡ್ತೀವಿ ಅಂತ. ಮಾಡ್ಲಿಂಗ್ ಯಾವ ಕಾಲೇಜ್ ಕಾಲೇಜಲ್ಲಿ. ಅಲ್ಲಿಂದ ಹೋಗ್ತಾ ಹೋಗ್ತಾ ಮೂರ್ ಸೆಮಿಸ್ಟರ್ ಆದ್ಮೇಲೆ ಅನ್ಸಿದ್ದು ಯಾಕೋ ಬ- ಓದೋದು ಹತ್ತಾ ಇರ್ಲಿಲ್ಲ. ನಮ್ಮ ಅಪ್ಪ ದುಡ್ಡು ಸುಮ್ಮನೆ ವೇಸ್ಟ್ ಮಾಡ್ತಿದ್ದೆ, ಫೀಸ್ ಎವ್ರಿ ಸೆಮಿಸ್ಟರ್ ಕಟ್ಟಿ ಕಟ್ಟಿ ಕಟ್ಟಿ. ಆ, ಮೂರನೇ ಸೆಮಿಸ್ಟರ್ ಕಟ್ಟುವಾಗ I told ಅಪ್ಪ ಫೋನ್ ಮಾಡ್ತಾ ಇದ್ದೆ, ಲೈನಲ್ಲಿ ನಿಂತಿದ್ದೆ, ಸೆಮಿಸ್ಟರ್ ಫೀಸ್ ಕಟ್ಟಬೇಕು ಅಂತ. I think twenty thousand ಏನೋ ಇತ್ತು. ಯಾಕೋ ವೇಸ್ಟ್ ಮಾಡ್ತಾ ಇದೀನಿ ಅನ್ಸ್ತು. ಅದು ತುಂಬಾ ಚಿಕ್ಕವಾಗಿ ಅನ್ಸಿದ್ರೆ ಇನ್ನೂ ಉಳಿಸ್ತಾ ಇದ್ದೆ ದುಡ್ಡು ನಮ್ಮ ಅಪ್ಪಂದು. ಬಟ್ ಈ ಟೈಮಲ್ಲಿ ಅನ್ಸ್ತು, ಹೋಗ್ಬಿಟ್ಟು ಕುತ್ಕೊಂಡು ಕೇಳಿದೆ, ಅಪ್ಪ ಯಾಕೋ ವೇಸ್ಟ್ ಅದು, ಏನಾಗ್ತೀಯೋ? ಹೀರೋ ಆಗ್ತೀನಿ ಅಂದ್ರು. ಒಂದು ನಕ್ಬಿಟ್ರೆ, ಹೆಂಗೋ ಆಗ್ತೀಯ, ಯಾರೋ ಇದ್ದಾರೆ ನಮ್ಮ ಮನೇಲಿ. ಇಲ್ಲಪ್ಪ ಆಗ್ತೀನಿ, ನಾನು ಆಗ್ತೀನಿ ಅಂದೆ. ಸೊ ಸಪೋರ್ಟ್ ಮಾಡಿದ್ರೆ ಬೇಗ ಆಗ್ತೀನಿ, ಇಲ್ಲ ಅಂದ್ರೆ ಹೆಂಗೋ ರೋಡಲ್ಲಿ ಇದ್ದಾದ್ರೂ ಆಗ್ತೀನಿ ಅನ್ನೋದ್ರ. ಸೊ ವಿಜಯ್ ಫೋನ್ ಮಾಡಿದೆ, ವಿಜಯ್ ಹೀರೋ ಆಗ್ಬಿಡೋಣ ಬಾ ಅಂತ. ಏ ಹೌದಾ, ಒಳ್ಳೆ ಐಡಿಯಾ ಡಾರ್ಲಿಂಗ್, ಒಳ್ಳೆ ಐಡಿಯಾ, ಆಗ್ಬಿಡೋಣ ಅಂದ್ರೆ ಅವರು. ಹೋಗ್ಬಿಡೋಣ ಹೈದರಾಬಾದ್ಗೆ. ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ, ನೆಕ್ಸ್ಟ್ ಮಂತ್ ಹೋಗ್ಬಿಡೋಣ ಹೈದರಾಬಾದ್ಗೆ ಅಂತೆಲ್ಲ ಫಿಕ್ಸ್ ಮಾಡಿ ಎಲ್ಲ ರೆಡಿ. ನಾನು ಮನೇಲಿ ಹೇಳ್ಬಿಟ್ಟು ಕಿತ್ತಾಡ್ಬಿಟ್ಟು ರೆಡಿ ಮಾಡ್ಕೊಂಡು ಡೇಟ್ ಹತ್ರ ಬರ್ತಾರೆ. ಡಾರ್ಲಿಂಗ್ ಡಾರ್ಲಿಂಗ್ ಅಂದ್ರೆ ಎಲ್ಲಿ ಡಾರ್ಲಿಂಗ್, ಕೈ ಕೊಟ್ಬಿಡೋದ? ನಾನು ಒಬ್ನೇ ಹೋಗಿದ್ದೆ ಹೈದರಾಬಾದ್ಗೆ. ನನಗೆ ನಮ್ಮ ಮನೇಲಿ ಏನ್ ಹೇಳಿದ್ರೆ, ವಿಜಯ್ ಬರ್ತಾನೆ, ನಾನು ವಿಜಯ್ ಇರ್ತೀವಿ, ಒಂದು ಫ್ಲಾಟ್ ಮಾಡ್ಕೊಂಡಿರ್ತೀವಿ, ಆಕ್ಟಿಂಗ್ ಕ್ಲಾಸ್ ಜಾಯ್ನ್ ಆಗ್ತೀವಿ, ಅದೆಲ್ಲ ಹೇಳ್ಬಿಟ್ಟಿದ್ದೆ, ಬಿಲ್ಡಪ್ ಕೊಟ್ಬಿಟ್ಟಿದ್ದೆ. ಅಣ್ಣ ನೋಡಿದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಕೈ ಕೊಟ್ರು. ಸೊ ಒಬ್ನೇ ಹೋದೆ. ಸೊ ಅಲ್ಲಿ ಹೋಗಿದ್ದ ಅದೆಲ್ಲ ಪ್ರಯತ್ನಗಳು ಅದೆಲ್ಲ ನಿಮ್ಗೆಲ್ಲ ಗೊತ್ತಿರೋದೆ. ಅದೆಲ್ಲ ಆ ಜರ್ನಿ ಎಲ್ಲ ಆದ ನಂತರ ಅವಾಗ ಅವಾಗ ನನ್ನ ಸಿನಿಮಾಗೆ ಪ್ರೀಮಿಯರ್ ಶೋಸ್ ಬರ್ತಿದ್ರು, ಸಿಗ್ತಿದ್ರು ಎಲ್ಲ ಆದ್ಮೇಲೆ ಒಂದಿನ ನನಗೆ ಫೋನ್ ಮಾಡಿದ್ರು, ಡಾರ್ಲಿಂಗ್ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೇಕಂತಿದ್ದೀನಿ ಅಂತ. ಅಂದ ಕೂಡಲೇ ನಂಗೆ ಶಾಕ್ ಆಯ್ತು, ವಿಜಯ್ ಏನು ಸಡನ್ ಸರ್ಪ್ರೈಸ್ ಕೊಡ್ತಿದ್ದಾರೆ ಅಂತ.
ನನಗೆ ಇದು ಇಲ್ಲಿ ಅಂದ್ರೆ ನಾನು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ, ಆಗು ಹೋಗುಗಳು, ನಾವು ಪಟ್ಟಿರೋ ಎಲ್ಲ ಇದು ಮಾಡಿದೆ. ಅವ್ರು ಒಂದೇ ಹೇಳಿದ್ರು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ, ಆಗುತ್ತೆ ಅಂದಾಗ. ಸೊ ಹಂಗೆ ಮೈಸೂರು ಯೂಶಲಿ ಹೋಗ್ತಿರ್ತೀವಿ. ಸೊ ಹೋಗಿ ಅಮ್ಮ ದರ್ಶನ ಪಡ್ಕೊಂಡು ಹೋಗೋವಾಗ ಈ ಸ್ಕ್ರಿಪ್ಟ್ ಇದೆ ಅಂತ ಹೇಳಿದೆ. ತುಂಬಾ ಇಷ್ಟ ಆಯ್ತು. ಹಿಂಗ್ ಹೋಗ್ತಾ ಅದು it was only one language film. ಬರ್ತಾ ವಿಜಯ್ ವಾಸ್ ಲೈಕ್, ಮೂರ್ ಲ್ಯಾಂಗ್ವೇಜ್ ಮಾಡ್ಬಿಡೋಣ ಅಂದ್ರು. ಹಣ ಒಂದೇ ಕಷ್ಟ, ಈ ಮೂರ್ ಲ್ಯಾಂಗ್ವೇಜ್ ಅಂದ್ರೆ ಡಬ್ ಅಂದ್ರೆ easy, after completing one project dub ಮಾಡ್ಬಿಡ್ಬೋದು ಅನ್ನೋದು. ಮತ್ತೆ ನೀವು ತೆಲುಗು ಸ್ಟ್ರೈಟ್ ಯಾಕೆ ಮಾಡ್ತಿದ್ದೆ ಅಂದ್ರೆ ತುಂಬಾ ದುಡ್ಡು ಕಳ್ದಿದ್ದೀನಿ ಸರ್ ಅಲ್ಲೂ. ಎತ್ಕೊಂಡ್ಬರ್ಬೇಕು ಹೋಗ್ಬಿಟ್ಟು ಹೈದರಾಬಾದಲ್ಲಿನೂ ಬಡ್ಡಿ ಸಮೇತ ಎತ್ಕೊಂಡ್ಬರೋದು ತುಂಬಾ ಇದೆ ಅಲ್ಲಿನೂ. ಸೊ ಸ್ಟ್ರೈಟೇ ಮಾಡ್ಬೇಕು ಅನ್ನೋದು ಒಂದಿತ್ತು ನನ್ನ ಮೈಂಡ್ ಅಲ್ಲಿ. ಸೊ ಸ್ಟ್ರೈಟ್ ಮಾಡಿದಾಗ ಸೊ ಅಲ್ಲಿಂದ ಜರ್ನಿ ಆಯ್ತು. And he supported me in every way. ಇದು ಹಿಂಗ್ ಮಾಡೋಣ, ಇದು ಅದ್ ಮಾಡೋಣ, ಎಲ್ಲವೂ ಫ್ರೀಡಮ್ ಕೊಟ್ಟರು. ನಾನು ಈಗ ಹೇಳ್ತೀನಲ್ಲ, ಈ ಸಿನಿಮಾಲಿ ಏನಾದ್ರೂ ನೆಗೆಟಿವ್ ಆದ್ರೂ ಅದು ಅನೀಶೇ ಕಾರಣ. Whole and sole is Anish. Positive ಆದ್ರೂ whole and sole is Anish, because he has given everything. ನಿಮ್ ಫ್ರೇಮ್ ಬೇಕಾಗಿರೋದು ಕೊಟ್ಟವಾಗ, ನಿಮ್ ಶೂಟಿಂಗ್ ಏನ್ ಬೇಕಾಗಿರೋದು ಕೊಟ್ಟಾಗ, ಎಲ್ಲವೂ ಕೊಟ್ಟಾಗ ಏನಿದೆ ನಂಬಿ ಕೊಟ್ಟಿದ್ದಾರೆ. ಅದ್ ನಂಬಿಕೆ ಉಳಿಸ್ಕೊಂಡು ನಾನು ಯಾವತ್ತೂ ವಿಜಯ್ಗೆ ಹೇಳ್ತಿದ್ದೆ, ಡಾರ್ಲಿಂಗ್, ಕಾಲರ್ ನೀ ಕಾಲರ್ ಎತ್ತಾಕೊಂಡು ಹೋಗೋ ಸಿನಿಮಾನೇ ನಾನು ತೆಗಿಯೋದು. ಏನಪ್ಪ ಇಂಥ ಸಿನಿಮಾ ತೆಗೆದು ಬಿಟ್ಟಂತ ನೀನ್ ಯಾರಿಗೂ ಹೇಳಲ್ಲ. ಅದ್ ಇವತ್ತು ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ, ನೀನು whatever the irrespective of result, aerial ತಿರುಗ್ತಿದಾಗ collar ಎತ್ತಾಕೊಂಡೆ ಇದು ಕಣ ನಾನು ಮಾಡಿರೋ ಸಿನಿಮಾ. ನಾಲ್ಕು ಜನಕ್ಕೆ ಅದು ಪ್ರೌಡ್ ಆಗಿ ಹೇಳ್ಕೊಂಡು, ನಾನು always tell, when a producer produces film proud ಆಗಿ. ಸಿ, ಕೆಲವರು ಕಾಲು ಎಳೆಯೋರು ತುಂಬಾ ಇರ್ತಾರೆ ಮಾಡೋಗ, ಏನು ಸಿನಿಮಾ ಇಂಡಸ್ಟ್ರಿನ ಹಿಂಗಾಗ್ತಿದೆ, ಆ ಏನು ಏನ್ ಮಾಡ್ಬಿಡ್ತೀರಾ, ಏನು ಮಾಡಿದೀವಿ ಏನು ಮಾಡಿದೀವಿ ಅನ್ನೋದು ಎಲ್ಲಾರು ಯಾರ್ಯಾರು ಕಾಲು ಎಳಿತಾರಲ್ಲ ಅವ್ರಿಗೆಲ್ಲ ಉತ್ತರ ಸಿನಿಮಾ ರಿಲೀಸ್ ಆದ್ಮೇಲೆ ಅಂತೀನಿ ನಾನು. ಸೊ ಕಾಲರ್ ಎತ್ತಾಕೊಡೋ ಸಿನಿಮಾನೇ ನನ್ನ ಫ್ರೆಂಡ್ ಕೊಟ್ಟಿದ್ದೀನಿ ನಾನು. ಸೊ ಕತೆ ಅಂತ ಬಂದಾಗ ಈ ಲವ್ ಓ ಟಿ ಪಿ ತುಂಬಾ ಹಿಂದೆ ಆ, ಅರವಿಂದ್ ಸ್ವಾಮಿ ಬಿಫೋರ್ ನಾನು ಬರ್ಕೊಂಡಿದ್ದೆ. ತುಂಬಾ ಎಕ್ಸೈಟ್ಮೆಂಟ್ ಕೊಟ್ಟಂತ ಸಿನಿಮಾ. ಮೇಲ್ನೋಟಕ್ಕೆ ಲವ್ ಸ್ಟೋರಿ ಅಲ್ವಾ ಅನೀಶ್, ಎಷ್ಟು ಲವ್ ಸ್ಟೋರಿ ಬಂದಿಲ್ಲ, ಏನು ಆ ತರ ಎಕ್ಸೈಟ್ಮೆಂಟ್ ನಿನಗೆ ಅಂದ್ರೆ, yes, it's a love story, but the way I have shown the love story ಯಾರು ತೋರಿಸಿಲ್ಲ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ನಾನು ತಗೊಂಡಿರೋ ಒಂದು ಸೀನ್ಸ್ ಆಗಿರ್ಬೋದು, ಬರ್ದಿರೋ ಒಂದು ಆ, ಇದು ಹೀರೋ ಪಡುವಂತ ಒಂದು ಸ್ಟ್ರಗಲ್ ಎಲ್ಲವೂ ಫನ್ ರೂಪದಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹೋಗಿ I have given one different kind of love story. ಇದು ನಾನು ತೀರಾ ಹೇಳಿದ್ರು ನಾಳೆ ದಿನ ನೀವೆಲ್ಲ ಪ್ರೆಸ್ ಅವರು, ನನ್ನ ಫ್ರೆಂಡ್ಸ್ ಎಲ್ಲಾನು ನೋಡ್ದಾದ್ಮೇಲೆ ಈ ರಿಪೋರ್ಟ್ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.